ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗೂಳಿಪುರ:ಅಧಿಕಾರಿಗಳ ಕುಮ್ಮಕ್ಕು ನಿಲ್ಲದ ಅಕ್ರಮ ಮಣ್ಣು ಸಾಗಾಟ. ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸವನಕಟ್ಟೆ ಕೆರೆಯಲ್ಲಿ ರಾಜಾರೋಷವಾಗಿ ನಡೀತಿದೆ ಮಣ್ಣು ದಂಧೆ. ಎರಡು ಜೆಸಿಬಿ ಹದಿನೈದು ಟ್ರ್ಯಾಕ್ಟರ್ಗಳು ಕೆರೆಯಲ್ಲಿ ರಾಜಾರೋಷವಾಗಿ ಫಲವತ್ತಾದ ಮಣ್ಣು ತುಂಬಿಕೊಂಡು ಹೊಲಗಳಿಗೆ ಅಕ್ರಮವಾಗಿ ತೆಗೆದುಕೊಂಡು ಹೋಗುತ್ತಿದ್ದರೆ ಇದರ ಬಗ್ಗೆ ತಹಶೀಲ್ದಾರ್ ಮತ್ತು ಪೊಲೀಸರಿಗೆ ಗೊತ್ತಿದ್ದರೂ ಕಣ್ಮುಚ್ಚಿ ಕುಳಿತಿದ್ದಾರೆ ಎಂದು ಸಾರ್ವಜನಿಕರು ಇಲಾಖೆಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕೆರೆಯು ನೂರ ತೊಂಬತ್ತು ಗುಂಟೆ ವಿಸ್ತೀರ್ಣ ಹೊಂದಿದ್ದು, ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಸಾರಿಗೆ ಇಲಾಖೆ ಹಾಗೂ ಪತ್ರಕರ್ತರಿಗೆ ಹಣವನ್ನ ನೀಡಬೇಕೆಂದು ರೈತರಿಂದ ದುಬಾರಿ ಹಣ ಪಡೆದು ಕೆರೆ ಮಣ್ಣನ್ನು ಯಾವುದೇ ಅನುಮತಿ ಇಲ್ಲದೆ ಅಕ್ರಮವಾಗಿ ಮಣ್ಣು ದಂಧೆ ಮಾಡುತ್ತಿದ್ದಾರೆ. ಪ್ರಶ್ನೆ ಮಾಡುವ ಸಾರ್ವಜನಿಕರಿಗೆ ಎಲ್ಲಾರು ನಾವು ಹೇಳಿದಾಗ ಕೇಳುತ್ತಾರೆ, ನೀವು ನಮ್ಮ ಏನೂ ಮಾಡಲು ಸಾಧ್ಯವಿಲ್ಲ, ನಮಗೆ ರಾಜಕೀಯ ಬೆಂಬಲವಿದೆ ಎಂದು ರಾಜಾರೋಷವಾಗಿ ಮಾತನಾಡುತ್ತಾರೆ. ಜಿಲ್ಲೆಯ ಎಲ್ಲಾ ಕಡೆ ನಾವು ಈ ದಂಧೆ ಮಾಡುತ್ತೇವೆ ಎಂದು ಮಾಧ್ಯಮದ ಮುಂದೆ ಹೇಳಿಕೆ ನೀಡುತ್ತಾರೆ. ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಅಕ್ರಮವಾಗಿ ದಂಧೆಕೋರರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಅಕ್ರಮ ಮಣ್ಣು ದಂಧೆಗೆ ಕಡಿವಾಣ ಹಾಕಬೇಕೆಂಬುದು ಸಾರ್ವಜನಿಕರ ಅಭಿಮತವಾಗಿದೆ. ಮಣ್ಣು ಉಳಿಸಿ ಅಭಿಯಾನ ಸಮಿತಿಯ ಕದಂಬನ ಅಂಬರೀಶ್ ಅವರು ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪ್ರತಿಯೊಂದು ಸಭೆಗಳಲ್ಲೂ ಮಣ್ಣು ದಂಧೆ ಮಾಡುವವರ ವಿರುದ್ಧ ದೂರು ನೀಡಿದರು. ರಾಜಾರೋಷವಾಗಿ ಹಾಡು ಹಗಲಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡುವವರ ಮಾಹಿತಿ ನೀಡಿ ಕಾನೂನು ಕ್ರಮ ಜರುಗಿಸುವಂತೆ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡಿದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಗಾಡಿ ಹಾ ಯಾರ ಒಮ್ನೂರು ಯಾರಿಗೆ ಹೊಡಿತೀರ ಮಣ್ಣ? ಈಗಂದ್ರೆ ಗದ್ದೆವ್ರು ಯಾರು ಎತ್ತಿಸ್ತಿರೋರು ಅಲ್ಲಿ ಮಣ್ಣ? ಮಣ್ಣು ಎತ್ತಿಸ್ತಿರೋರು ಯಾರ? ವೆಂಕಟೇಶ ಅಂತನಾ? ಯಾವ ಊರವ್ರ? ಕಾಗ್ಲೋಡಿ.
ಹಾ ಹಾ ನಮ್ದೆಲ್ಲ ಕಡೆ ಇತ್ತ ಬರೋದೆಲ್ಲ ನಮ್ದು ಒಂದ್ ಲೋಡುವ.
ನಂಬರ್ ಪ್ಲೇಟ್ ಇಲ್ಲ, ನಂಬರ್ ಪ್ಲೇಟ್ ಜೂಮ್ ಮಾಡು.
ನಂಬರ್ ಪ್ಲೇಟ್ ಇಲ್ಲ ಬಿಡು.
ಯಾರ್ದನ ಇದು? ಯಾರ್ದ ಮೊನ್ನೆಲ್ಗೆ ಅಂದೆ. ನಂಬರ್ ನಂಬರ್ ಪ್ಲೇಟ್ ಇಲ್ಲ ಗಾಡಿ.
ನಂಬರ್ ಪ್ಲೇಟ್ ಇಲ್ಲ ಇಲ್ಲಿ.
ಅದು ಜೂಮ್ ಮಾಡ. ಯಾ ನಿಮ್ ಜಮೀನ್ ಹೊಡಿಸ್ತಿರದ?
ಓ ಮಾಡೀನಿ ಬಿಡು.
ನಿಮ್ ಜಮೀನ್ಗೆ ಹೊಡಿಸ್ತಿರದ?
ನಮ್ದಲ್ಲ, ಬೇರೆಯವ್ರ ಜಮೀನು.
ಯಾರ ಹೊಡಿಸ್ತಿರೋದು?
ಇಲ್ಲಿ ಬೆಂಗಳೂರವರು.
ಬೆಂಗಳೂರು ಎತ್ತಿಸ್ತಿರೋದು ಯಾರ ಅಂತ?
ಎಚ್ ಎಸ್ ಇರೋದು ನಾವೇನು
ನೀವೇ ಎತ್ತಿಸ್ತಿರೋದ? ಯಾವ್ರಣ
ನಮ್ಮ ಕುಂಬೇಶ್ವರ ಕಾಲೋನಿ.
ಪರ್ಮಿಷನ್ ತಗೊಂಡಿದ್ದಾರೆ?
ಇಲ್ಲ,
ಮತ್ತೆ ಅದೇ ಹೆಂಗೆ ಎತ್ತಿಸ್ತಿದಾರೆ?
ಮತ್ತೆ ಹೆಂಗೆ ಎತ್ತಿಸ್ತಿದಾರೆ?
ಕೆರ ಕೆರೆಗೆ ಸರ್ ಕೆರಮೋನ್ಗೆ ಸರ್ ಪರ್ಮಿಷನ್.
ಅಪ್ಪ ಕೆರ ಸರ್ಕಾರದ ವಸ್ತುನ ನೀನು ಹೆಂಗ್ ಬೇಕಾದ್ರೂ ಬಳಸ್ಕೋಬೋದಂತೆ.
ಓ ಇಷ್ಟು ಬಂದಾಗ ಕೇಳಕ್ಕದ್ದನ ಕೆರೆ ಮಣ್ಣ
ಹೂಳು ಎತ್ತದಂಗೆ ಆಯ್ತದಲ್ಲ ಸರ್.
ಹೂಳ ಹೂಳ ಎತ್ತಕ್ಕೆ ಬಿಡೋದು ಎತ್ತಕ್ಕೆ ಅವ್ರನ್ನ ಆಳ್ಗಳನಗರ.
ಹಾಗಾದ್ರೆ ನಾವು ನರೇಗಾ ಕೆಲಸ ಮಾಡಿಸ್ತಾರಲ್ಲ ಅವ್ರ ಅಲ್ಲಿ ಅದೇ ಅದಕ್ಕೆ ಬಿಡು, ನಿಮ್ಗೆ ಹೇಳ್ಬಿಡ್ಲಿ ಬಿಡು. ಹಾಗಾರ ಜೆ ಸಿ ಬಿ ಕರ್ಕೊ ಬಂದ್ಬಿಟ್ಟು ಉಳಿಸಿ ಬಿಡರ್ರಿ.
ಬಿಡು, ಅವ್ರ ಜೊತೆ ಮಾತು ಜಾಸ್ತಿ.
ನಾವೇನ ತಪ್ಪು ಕೆಲಸ ಮಾಡ್ತಾ
ಇಲ್ಲ ಇಲ್ಲ,
ಏ ಇವು ಇವರೇ ಎತ್ತಿಸ್ತಾ ಇರೋದು, ಇವರೇ ಎತ್ತಿಸ್ಕೊತಿರೋದು.
ಇದ್ದಾವ ಇಲ್ಲ ಗಣಿಗಾರಿಕೆ ಮಾಡ್ತಾ ಇದ್ದಾವ
ಎತ್ತಿಸ್ಲಿ ಬಿಡಿ, ಅಲ್ಲಿ ಬರ್ತಾರಲ್ಲ ಸ್ಪಾಟ್ ಕವರ್ ಕೊಟ್ರೆ ಅವ್ರು ಕೊಡ್ತಾರೆ. ನಮ್ಗೆ ಇವ್ರ ಜೊತೆ ಮಾತು ವಿಡಿಯೋಗೆ ಫೋನ್ ಮಾಡ್ತೀನಿ ಸರ್. ಮಾತು ಏನು ಮಾತಾಡ್ಬೇಡ ಸುಮ್ಮನೆ ವಿಡಿಯೋ ಮಾಡಪ್ಪ. ಮೀಡಿಯಾದವ್ರನ್ನ ಅಷ್ಟಕ್ಕೆ.
ಉಳು ಹಾಗಾರ ಇಲ್ಲಿ ಉಳು ಬಾ, ಉಳು ಬಾ, ಫಸ್ಲ್ ಹಾಕು.
ನೀವು ಇಲ್ಲಿ ಕ್ಯಾಮ್ರಾ ಹಿಡಿತೀರ, ಜಮೀನುಗಳಿಗೆ ಹೋಗಿ ಹಿಡೀರಿ.
ಹಾ
ಆ ಫಸಲು ಬಂದವ ನೋಡಿ, ಅದನ್ನೆಲ್ಲ ಹಿಡಿದು ತೋರಿಸಿ.
ಯಾವ್ದನ್ನ?
ನಮ್ಮನ್ನ ಮಾತ್ರ ಮಾತಾಡೋದು ಹಿಡಿತೀರ.
ಅದನ್ನೂ ತೋರಿವಿ, ಅದನ್ನೂ ತೋರಿವಿ,
ಹಾ ಎಲ್ಲನೂ ತೋರ್ತೀವಿ ನಾವು, ನಮ್ಮ ಗಮನಕ್ಕೆ
ಸಾರ್ ಸಾರ
ಎಲ್ಲನೂ ತೋರ್ಸಿವಿ.
ಬಂದದ ಎಲ್ಲನೂ ತೋರ್ತೀವಿ.
ಮತ್ತ
ಸರ್ ತಡ ಹೇಳಿ ನಮ್ಮ ನಮ್ಮ ಹಿರಿಕೆರೆ
ನೀನ್ ಫೋನ್ ಮಾಡೋ ನಾಳಕ ನಿನ್ನನ್ನು ಬಂದ್ ಮಾಡ್ತೀವಿ ನಾವು, ಆಯ್ತಾ?
ಬೆಳೆ ನಷ್ಟ ಆಗದ, ತರಕಾರಿ ನಷ್ಟ ಆಗದ ಅಂತ ಹಾಕೊಂಬಂದಿವಿ.
ಮುತ್ತಿರೋ ನಮ್ಮ ಹಿರಿಕೆರೆ ಮುತ್ಕೊಂಡು ನೂರು ಮೂರು ಜೋಳ ಬೆಳೆದರೋ ಎಲ್ಲವ ನಮ್ಮ ಹಿರಿಕೆರೆಯಲ್ಲಿ ಸಹ
ಪತ್ರಕರ್ತರು ನೀವು ಇಷ್ಟು ಉತ್ತರ ಕೊಡಂಗಿಲ್ಲ ಸರ್ ಲೆಕ್ಕದಲ್ಲಿ.
ಎಲ್ಲ ಒತ್ತುವರಿ ಎರಡೆರಡು ಎಕರೆ ಹೆಚ್ಚಿಸ್ಕೊಬಿಟ್ರ.
ಬನ್ನಿ, ತಹಸೀಲ್ದಾರ್ಗೆ ಮನವಿ ಕೊಡಿ. ಎತ್.
ಇಲ್ಲ ಸರ್, ಪರ್ಮಿಷನ್ನು ಇವಾಗ ಹೊಸ್ದಾಗಿ ಕಾನೂನು ಮಾಡಿದಾರೆ, ಏನಾದ್ರು ಗೊತ್ತಿಲ್ಲ.
ಕೆರೆ ಮಣ್ಣಿಗೆ ಪರ್ಮಿಷನೇ ಇಲ್ಲ ಸರ್. ಹಾಂ, ಕೆರೆ ಮಣ್ಣಿಗೆ ಯಾರು ಪರ್ಮಿಷನ್ ಕೊಡ್ತಾರೆ ಕೊಡಿಸಿ ನೋಡು.
ಏನಂತ ಸರ್ ನಿಮ್ಮ ಹೆಸರು?
ರಾಜಶೇಖರ ಮೂರ್ತಿ ಅಂತಾನೆ, ಕುಂಬೇಶ್ವರ ಕಾಲೋನಿ.
ಯಾವೂರು?
ತಕ್ಕಳಿ ಎಲ್ಲ ಕಡೆನೂ ಎತ್ಕೋಗಿ ನೋಡು, ಅದೇನಾಗೋದು. ಇಡೀ
ತಮ್ಮ ಹೆಸರು?
ನಾವು ತೊಂದ್ರೆ ಕೊಡಕ್ ಬಂದಿಲ್ಲ ನಿಮ್
ಕರ್ನಾಟಕದಲ್ಲಿ ಎಲ್ಲೂ ಕೇಳಲ್ಲ ಕೆರೆ ಮಣ್ಣಗ, ಸರಿನಾ?
ಯಾ ಎಲ್ಲಿ
ಯಜಮಾನ್ರ. ಇಲ್ಲಿ ಕೇಳಿ, ಇರು ಸ್ವಾಮಿ, ಬೇಡ ಬಿಡು ಸ್ವಾಮಿ.
ನಾವು ನೂರಾರು ಊರ್ಲಿ ಕೆರೆ ಮಣ್ಣು ಹೊಡಿತೀವಿ. ಬನ್ನಿ, ಗುಂಡ್ಲುಪೇಟೆ ಸೈಡು ಅಲ್ಲೆಲ್ಲ ಹೊಡಿತೀವಿ, ಬನ್ನಿ ನೋಡಿ.
ಎಲ್ಲಿ ಯಾವ ಯಾವ ಪರ್ಮಿಷನ್ ಇಲ್ಲದೆ ಎಲ್ಲಿ ಫಾರೆಸ್ಟ್ ಮಾಡೋದು?
ಪರ್ಮಿಷನ್ ಇಲ್ಲದೆ ಹೊಡಿತೀವಿ ಬನ್ನಿ, ಗುಂಡ್ಲುಪೇಟೆ ಹೊಡಿತೀವಿ, ತೆರಕ್ನಾಮಿ ಹೊಡಿತೀವಿ, ಸರಿನಾ?
ಹಾಂ,
ಈ ಕಡೆ ತಾಳ್ವಾಡಿ ಸೈಡ್ ಎಲ್ಲ ಹೊಡಿತೀವಿ ಬನ್ನಿ. ಯಾರು ಕೇಳಲ್ಲ ಕೆರೆ ಮಣ್ಗ, ಯಾಕಂದ್ರೆ ರೈತರಿಗೂ ಉಪಯೋಗ ಅದು, ಸರಿನಾ? ಇನ್ಯಾತಕ್ಕಲ್ಲ ಅದು ರೈತರಿಗೂ ಉಪಯೋಗ. ತಕ್ಕೋಗಿ ಹೊರ ರಾಜ್ಯಕ್ಕೆ ಮಾರಿ ಮಾ ಕೇಳಿ, ಎತ್ಕೋಗಿ ಗಾಡಿಗಳನ್ನೆಲ್ಲ ನೋಡ್ಬೇಕ್ರ, ಸರಿನಾ?
ಅಲ್ಲ, ಕೆರೆ ಮನ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.